ನಿನ್ನ ಹೆಸರು ಕಿಟ್ಟಿ. ಎಲ್ಲಿದ್ದೆ ನೀನು ಇಷ್ಟು ದಿನ?
ಡೆಲ್ಲಿ.
ಡೆಲ್ಲಿ ಒಳಗಿದ್ದೆ? ಏನ್ರ ಕೇಳ್ತಾರ ಅದನ್ನ ಹೇಳ, ಅವ್ರೇನ್ ಕೇಳ್ತಾರ ಅದನ್ನ ಹೇಳ.
ಹಾ, ಎಸ್.
ಹಾಯ್ ಕಿಟಿ.
ಹಾಯ್.
ಹಾ, ಹಿಂಗೆ. ಹ್ಞೂ,
ಓಹೋ, ಏ ನಾಚ್ಕತೆ ಇದೆಯಲ್ಲ?
ಏ ನಾಚ್ಕೋಬೇಡಲ್ಲ, ಮಾತಾಡು ಮಾತಾಡು.
ಏ ನಾಚ್ಕೋಬೇಡ. ನಮ್ಮ ACS Kadakol channel ಬರ್ತಾ ಇದೆ ನೋಡಿ ಇಲ್ಲಿ.
ಹಾಯ್.
ಹಾಯ್, ನಮ್ಮ ಎಲ್ಲ ವೀಕ್ಷಕರು ಹಾಯ್ ಮಾಡಪ್ಪ.
Hi all.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಇದು ಹಿಂಗದ,
ಓಕೆ.
ಅದು ಏನಾಗ್ಯದ, ಚೂರು ಹುಚ್ಚುಚ್ಚು ಬರ್ತದ ಅದು.
ಹ್ಮ್ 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 ವಾವ್, ನೋಡ್ರಿ ಈಗ.
ಹಾಂ, ಈ ಥರ ಒಂಥರ ಅದು ಏನೋ ಮೂಮೆಂಟ್ ಅದು.
ಹೌದು,
ಏ ಒಂದು ನಿಮಿಷ.
ಓಕೆ.
ಓಕೆ, ಹಾಂ, ಈಗ ಇದನ್ನು ಸುಮ್ಮನೆ
ಅದಕ್ಕೆ ಏನಂತಾರೆ ಅದು, ಯಾವ ಥರ ಅದು?
ಇದಕ್ಕೆ ಅಲ್ಲ, ಈಗ ಅದೇ ವೆಂಟ್ರಿ ಲಾಕಿಸ್ಟ್ ಅಂತ ಹಿಂಗಂದ್ರೆ ಗೊಂಬೆಗಳನ್ನು ಮಾತಾಡ್ಸ್ತಕ್ಕಂಥದ್ದು ಅಂತ ಕರೀತಾರ.
ವೆಂಟ್ರಲಾಕಿಸ್. ಹೌದು ಹೌದು ಹೌದು. ಓಹೋ,
ಆದ್ರೆ ಹಿಂದಕ್ಕೆ ಒಂದ್ಸರಿ ಉದಯ ಜಾದೂಗಾರ್ ಅಂತ ಹೇಳಿ ನಮ್ಮ ಊರಿಗೆ ಬಂದಿದ್ರು.
ಓಕೆ. ಹ್ಮ್ ಹ್ಮ್
ಆ ಉದಯ ಜಾದೂಗಾರ್ ಅಂತ ಬಂದ್ಮೇಲೆ ಅವ್ರೇನ್ ಮಾಡಿದ್ರು, ಈ ಗೊಂಬೆನ ಮಾತಾಡಿಸ್ತಾ ಇದ್ರು.
ಹಾ
ನಾನೇ ಬಂದಿದ್ದೆ.
ಏ ಸುಮ್ಮನೆ ಇರು. ಅದು ಹಿಂಗೆಲ್ಲ ಆಗಿ ಅದು ನಾವು ಸಣ್ಣವರಿದ್ದೀವಿ, ನೋಡ್ತಿದ್ದೀವಿ. ತಿರ್ಗಾ ನಮ್ಮ ಹುಡುಗರು ಯೂಟ್ಯೂಬ್ನಾಗ ನೋಡ್ತಾ ಇದ್ರು.
ಹಾ ಹಾ.
ಯೂಟ್ಯೂಬ್ನಾಗ ನೋಡ್ಬೇಕಾದಾಗ ಅಪ್ಪ ಇದನ್ನ ಮಾಡ್ತೀಯನ ಅಂತ, ಏನು ನನಗೆ ಬರಲ್ಲಪ್ಪ ಅಂತೆ. ಆದರೂ ಟ್ರೈ ಮಾಡೋ ಅಂದರು. ಅದು ಆನ್ಲೈನ್ ಸಿಕ್ತಿದ್ದು, ತರಿಸಿದೆ.
ಓಹೋ. ಹ್ಮ್
ತರಿಸಿ ಟ್ರೈ ಮಾಡ್ಬೇಕಂತೇಳಿ ಏನೋ ಮಾಡಿದೆ. ಸುಮ್ಮನೆ ಜನರಿಗೆ ಸಂತೋಷ ಪಡಿಸ್ಲಿಕ್ಕೆ ಆಗಲಿಕ್ಕಿಲ್ಲ, ಸುಮ್ಮನೆ ನನ್ನ ಮಕ್ಕಳಿಗೆ ಸಂತೋಷ ಪಡಿಸ್ಲಿಕ್ಕೆ ಅಂತೇಳಿ ಇದನ್ನು ತೊಗೊಂಡು ಬಂದು ಸುಮ್ಮನೆ ಇಟ್ಟಿದ್ದೀನಿ ಒಂದು ಹಾಬಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಓಹೋ,
ಹಾಂ, ಇದನ್ನು
ಒಂದ್ ಜಲಕ್ ತೋರಿಸ್ಬೋದಲ್ಲ?
ತೋರಿಸ್ತೀನಿ ಪುಟ್ಟ. ಅವರು ನಿನ್ನ ವಿಡಿಯೋ ಮಾಡ್ಕೊಳಿಕ್ ಬಂದಿಕತ್ತಾರ. ಹಾಂ, ಅವ್ರಿಗೆ ನಿನ್ನ ಹೆಸರು ಹೇಳು, ಹಾಯ್ ಹೇಳು,
ಹಾಯ್.
ನಿನ್ನ ಹೆಸರು ಹೇಳು,
ಕಿಟ್ಟಿ.
ನಿನ್ನ ಹೆಸರು ಕಿಟ್ಟಿ. ಎಲ್ಲಿದ್ದೆ ನೀನು ಇಷ್ಟು ದಿನ?
ಡೆಲ್ಲಿ.
ಡೆಲ್ಲಿ ಒಳಗಿದ್ದೆ?
ಹಾ, ಅಲ್ಲೇ ಇದ್ದೆ.
ಹೌದಾ, ಓಕೆ ಓಕೆ. ಅವರು ನಿನ್ನ ನೋಡ್ಲಿಕ್ಕೆ, ನಿನಗೆ ಮಾತಾಡಿಸ್ಲಿಕ್ಕೆ ಅಂತ ಹೇಳಿ ಬಂದಾರ. ಸುಮ್ಮನೆ ನನ್ನ ಆರ್ಟು ಎಲ್ಲ ನೋಡ್ಲಿಕ್ಕೆ ಬಂದಿದ್ರು.
ಹಾ.
ಅದಕ್ಕೆ ನಿನ್ನೂ ನೀ ಕೂತಿದ್ದೆಲ್ಲ, ನಿನ್ನೂ ಮಾತಾಡಿಸ್ಬೇಕು ಅಂಥೇಳಿ ಅವ್ರು ಬಂದಾರ. ಸುಮ್ಮನೆ ಅವ್ರು ಏನರ ಕೇಳ್ತಾರ ಅದನ್ನ ಹೇಳ, ಅವ್ರೇನು ಕೇಳ್ತಾರ ಅದನ್ನ ಹೇಳ.
ಹಾ, ಎಸ್.
ಹಾಯ್ ಕಿಟಿ, ಹೇಗಿದೆ ಕಣ?
ಹಾಯ್. ಹಾಯ್.
ಹಾ,
ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಚೆನ್ನಾಗಿದ್ದೀನಿ. ಎಷ್ಟು ವರ್ಷದಿಂದ ಇಲ್ಲೇ ಇದೆಯಾ ನೀನು?
ಒಂದು ವರ್ಷ.
ಒಂದು ವರ್ಷನಾ?
ಹಾ, ಒಂದು ವರ್ಷದಿಂದ ಇಲ್ಲೇ ಇದ್ದೆ ನಾನು.
ತುಂಬಾ ಬೆಳೆದು ಬಿಟ್ಟಿಯಲ್ಲೋ.
ಪುಟ್ಟೆ, ಇದಕ್ಕೂ ಮುಂಚೆ ಎಲ್ಲಿದ್ ನೀನು?
ಗಾಂಧೀಜಿ ಹತ್ರ.
ಎಲ್ಲಿದ್ದೆ?
ಗಾಂಧೀಜಿ ಹತ್ರ ಇದ್ನಂತ.
ಗಾಂಧಿ ಯಾತ್ರೆನಾ?
ಅಲ್ಲಿದ್ದು ಏನ್ ಮಾಡ್ತಿದ್ದಿ?
ಕಣ್ಣು ಹಚ್ಕೊಂಡಿದ್ದೆ.
ಹಾ,
ಕಣ್ಣು ಮುಚ್ಕೊಂಡು ಕೂತಿದ್ನಂತ. ಹಾ, ಹಿಂಗೆ. ಹ್ಮ್,
ಓಹೋ, ಏ ನಾಚ್ಕತೆ ಇದೆಯಲ್ಲೋ.
ಏ ನಾಚ್ಕೋಬೇಡಲ್ಲ, ಮಾತಾಡು ಮಾತಾಡು.
ಏ ನಾಚ್ಕೋಬೇಡ, ಏ ನಾಚ್ಕೋಬೇಡ. ನೋಡಿಲ್ಲಿ ನಮ್ಮ ACS Kadakol channel ಬರ್ತಾ ಇದೆ ನೋಡಿಲ್ಲಿ.
ಹಾಯ್.
ಹಾಯ್, ನಮ್ಮ ಎಲ್ಲ ವೀಕ್ಷಕರು ಹಾಯ್ ಮಾಡಪ್ಪ.
Hi all.
ACS Kadakol channel ವೀಕ್ಷಕರೆಲ್ಲ hi ಮಾಡು.
Hi.
Hi, super super super.
ಹಿಂಗ ಸುಮ್ಮನೆ ಅದನ್ನೇನೋ ಒಂದು ಟೈಮ್ ಪಾಸಿಗೆ ಅಂತ ಹೇಳಿ.
ಹೌದು.